ನನ್ನ ಹೆಸರು ಸತೀಶ್ ರಾಠೋಡ್, ಉಪ್ಪಲ್ದನಿಯೂರು, ಬಸವನ ಬಾಗೇವಾಡಿ ತಾಲೂಕು, ಬಿಜಾಪುರ ಡಿಸ್ಟಿಕ್, ಅಲ್ಲಿಂದ ಬಂದಿರೋದು. ಏನು ಅಂದರೆ, ವಿಷಯ ಏನು ಅಂತಂದರೆ CM ಬದಲಾವಣೆ ಕುರಿತು. ಈಗಾಗಲೇ ನಾನು 2021ರಲ್ಲಿ ಬಸವನ ಬಾಗೇವಾಡಿಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ದು. ನನ್ನ ಕನಸು ಹಿಂಗೆ ಹಿಂಗೆ ಬೀಳ್ತಾ ಇದೆ, ನನ್ಗೆ ಬಾಲಾಜಿ ಕನಸಲ್ಲಿ ಬರ್ತಾ ಇರ್ತಾರೆ, ಮತ್ತೆ ನೀವು ಹೇಳಿ ಹೇಳದೇ ಇದ್ರೆ ಕರೋನಾ ಜಾಸ್ತಿ ಆಗುತ್ತೆ, ಮತ್ತೆ ದೇಶಕ್ಕೆ ತೊಂದರೆ ಆಗುತ್ತೆ ಈ ಥರ, ಮತ್ತೆ ನನಗೆ CM ಮಾಡದೇ ಇದ್ರೆ ಸರ್ಕಾರ ಇರೋದಿಲ್ಲ ಅಂತಾನು ಅನ್ಕೊಂಡು ಹೇಳಿದ್ದೆ. ಅದು ಲಿಸ್ಟಲ್ಲಿ ರೆಕಾರ್ಡ್ಸಿಂಗ್ ಇದೆ ನಂದು, ಅದು ನೀವು ಚೆಕ್ ಮಾಡು, ತೆಗೆದು ಚೆಕ್ ಮಾಡ್ಬೋದು, ಎಲ್ಲದರಲ್ಲಿ ಎಲ್ಲ ಥರ ಸಿಗುತ್ತೆ, ಎಲ್ಲ ಮೀಡಿಯಾದವ್ರ ಮುಂದೆ ಮಾತಾಡಿದ ಹಂಗೆ. ಮತ್ತೆ ಅದಾದ್ಮೇಲೆ ನನಗೆ CM ಮಾಡದೇ ಇದ್ರೆ ಬೊಮ್ಮಾಯಿ ಸರ್ಕಾರ ಇರೋದಿಲ್ಲ ಅಂತಾನು ಹೇಳಿದ್ದೆ, ಅದು ಕೂಡ ಸತ್ಯ ಆಗಿದೆ. ಈಗಾಗಲೇ ಮೀಡಿಯಾದವ್ರ ಮುಂದೆ ನಾನು ನಾಲ್ಕೈದು ಸರಿ ಮಾಡಿದ್ದೀನಿ, ಹೇಳಿದ್ದೀನಿ, ಏನು ಪ್ರಯೋಜನ ಆಗ್ತಿಲ್ಲ. ಮತ್ತೆ ಇವತ್ತು ಕೂಡ ಮಾಡ್ತಾ ಇದ್ದೀನಿ. ನನ್ನನ್ನು CM ಮಾಡದೇ ಇದ್ರೆ ದೇಶದಲ್ಲಿ ಕರೋನಾ ಜಾಸ್ತಿ ಆಗತ್ತೆ. ಮತ್ತೆ ನನ್ನ ಕನಸಲ್ಲಿ ಬಾಲಾಜಿ ಹೇಳ್ತಾನೆ, ಹೋಗಿ ಹೇಳು ಹಿಂಗೆ ಹಿಂಗೆ ಅಂತ ಅನ್ಕೊಂಡು ಹೇಳ್ತಾನೆ, ನಾನಿದ್ದೀನಿ, ನೀನು ಸ್ವಲ್ಪ ಹೇಳ್ಕೊಡು, ನಾನು ನಿನ್ಗೆ CM ಮಾಡ್ತೀನಿ, CM ಆಗೇ ಆಗ್ತೀನಿ ಅಂತ ಅನ್ಕೊಂಡು ಬಾಲಾಜಿ ಕನಸಲ್ಲಿ ಹೇಳ್ತಾರೆ. ಅದಾದ್ಮೇಲೆ ನೀವು ನನ್ ಕೇಳ್ಬೋದು, ಏನೋ ಇಲ್ಲದೆ ನೀವು ಹೆಂಗ್ CM ಆಗ್ತೀರಂತ ನೀವು ಪ್ರಶ್ನೆ ಮಾಡ್ಬೋದು. ಅದಕ್ಕೆ ಉತ್ತರ ನನ್ನ ಕಡೆ ಇದೆ. ಯಾಕಂದ್ರೆ ಆ ತರ ನೀವು ಕ್ವಶನ್ ಕೇಳಿದ್ರೆ CM ನನ್ನನ್ನು ಮಾಡದೇ ಇದ್ರೆ ದೇಶಕ್ಕೆ ತೊಂದರೆ ಆಗತ್ತೆ, ದೇಶದಲ್ಲಿ ಎಲ್ಲಾನು ಈಗ ಅಭಿವೃದ್ಧಿ ಏನು ಸಿಗ್ತಾ ಇಲ್ಲ ಅಂತ ಅನ್ಕೊಂಡು ಎಲ್ಲರೂ ಹೇಳ್ತಾ ಇದ್ದಾರೆ. ದೇಶದಲ್ಲಿ ಎಲ್ಲೋ ಸರ್ಕಾರದಲ್ಲಿ ಎಲ್ಲ ಕರೆಕ್ಟ್ ಆಗಿ ನಡೀತಾ ಇಲ್ಲ. ಯಾಕೆ ನಡೀತಾ ಇಲ್ಲ? ಅದು ಗ್ರಹಗತಿಗಳ ಸರ್ಕಾರದ ಬಲ ಬೇಕು, ಯಾರಿಗೋ ಅದೃಷ್ಟ ಇದೆ, ಅವ್ರದ್ದು ಬಲದಿಂದ ಅದು ಸರ್ಕಾರ ನಡೆಯುತ್ತೆ, ಇಲ್ಲಾಂದ್ರೆ ಸರ್ಕಾರ ನಡೆಯೋದಿಲ್ಲ. ಆಯ್ತಾ? ಸರ್ಕಾರದಲ್ಲಿ ತೊಂದರೆ ಈಗ ಆಗ್ತಾ ಇದೆ. ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಏನೋ ಹೋಗ್ತಾರೆ, ಪ್ರೆಗ್ನೆಂಟ್ ಅವ್ರು ಇರೋರು ಸಾಯ್ತಾರೆ, ಹಂಗೆ ಹಿಂಗೆ ಅಂತ ಅನ್ಕೊಂಡು ಎಲ್ಲ ತರ ಸರ್ಕಾರ ವೈಫಲ್ಯ ಆಗಿದೆ ಅನ್ನೋದು ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ತಿಳಿತಾ ಇದೆ. ಈ ಸದ್ಯ ಸರ್ಕಾರಕ್ಕೆ ಒಳ್ಳೇದಾಗ್ಬೇಕು ನನ್ನಿಂದ. ನಾನು ಅವಾಗ ಹೇಳಿದ್ದೆ ಏನು ಅಂತಂದ್ರೆ, ನನ್ನನ್ನು CM ಮಾಡದೇ ಇದ್ರೆ ಪೆಟ್ರೋಲ್ ಡೀಸೆಲ್ ಕಡಿಮೆ ಆಗತ್ತೆ ಅಂತ ಅವಾಗಲೇ ಹೇಳಿದ್ದೆ. ಈಗಲೂ ಕೂಡ ಹೇಳ್ತಾ ಇದ್ದೀನಿ, ನನ್ನನ್ನು CM ಮಾಡಿದ್ರೆ ಪೆಟ್ರೋಲು ಡೀಸೆಲ್ ಇದು ಯಾವ್ದ್ಯಾವ್ದು ಏನೇನ್ ಜಾಸ್ತಿ ಆಗಿದೆ, ಮತ್ತೆ ನೀರಿನ ದರ, ಹಾಲಿನ ದರ, ಈಗ ಯಾವ್ದ್ಯಾವ್ದು ಬಿಯರ್ದು ಅದು ಇದು ಈಗ ಯಾವ್ದ್ಯಾವ್ದು ಜಾಸ್ತಿ ಆಗ್ತಾ ಇದೆ, ಇದೆಲ್ಲಾನು ಕಡಿಮೆ ಆಗುತ್ತೆ. ಅದು ಅನುದಾನ ಸಿಗ್ತಾ ಇಲ್ಲ ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರುಗಳೆಲ್ಲ ಹೇಳ್ತಾ ಇದ್ದಾರೆ. ಅದು ಅನುದಾನ ಸಿಗೋದಿದ್ರೆ ನನ್ನಿಂದ ಮಾತ್ರ, ಅದು ನನ್ನಿಂದ ಸಾಧ್ಯ. ನಂದ್ ಯೋಗ ಇದೆ, ನಂದ್ ಅದೃಷ್ಟ ಇದೆ. ನನ್ ಜಾಗದಲ್ಲಿ ಬೇರೆಯವರು ಭಗವಂತ ಕೂರ್ಸಿದ್ರೆ ಅವ್ರಿಗೆ ಭಗವಂತರು ಕೊಡಂಗಿಲ್ಲ. ಆಯ್ತಾ? CM ಸಿದ್ದರಾಮಯ್ಯನವ್ರಿಗೆ ಈಗ ಮೂಡಾ ಕೇಸಿಗೆ ಸಂಬಂಧಪಟ್ಟಂತೆ ಈಗ ಎಲ್ಲಾ ತರ ಹರಿದಾಡ್ತಾ ಇದೆ. ಮೂಡಾ ಕೇಸಲ್ಲಿ CM ಸಿದ್ದರಾಮಯ್ಯನವ್ರು ಹಿಂಗ್ ಮಾಡಿದ್ದಾರೆ, ಹಂಗ್ ಮಾಡಿದ್ದಾರೆ, ಅವ್ರು ರಾಜೀನಾಮೆ ಕೊಡ್ತಾರೆ, ಅವ್ರಿಗೆ ರಾಜೀನಾಮೆ ಕೊಟ್ಟಾದ್ಮೇಲೆ ನಾವು CM ಆಗ್ತೀವಿ, ನೀವು CM ಆಗ್ತೀವಿ ಅಂತ ಇಲ್ಲಿವರೆಗೂ ಸುಮಾರು ಜನ ಹೇಳಿದ್ದಾರೆ. ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಯಾರು ಆಗಿಲ್ಲ. ಯಾಕಾಗಿಲ್ಲ? ಅದೃಷ್ಟ ಇರೋನು ನಾನು, ನನ್ನನ್ನು ಬಿಟ್ರೆ ಬೇರೆಯವ್ರು ಯಾರು ಆಗೋದಿಲ್ಲ, ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ಮೇಲೆ CM ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟೇ ಕೊಡ್ತಾರೆ. ರಾಜೀನಾಮೆ ಕೊಟ್ರೆ ಅವರು ಎಲ್ಲ ಶಾಸಕರುಗಳ ಬಲ ನನ್ನ ಮೇಲೆ ಎಲ್ಲ ನನ್ನ ಕಡೆ ಮಾಡಂಗ್ ಮಾಡ್ತಾನೆ ಆ ದೇವರು ಶಕ್ತಿಯಿಂದ. ಆ ಎಲ್ಲದು ನನ್ನ ಪರವಾಗಿ ಆಗತ್ತೆ. ಆಮೇಲೆ CM ನಾನು ಹಾಗೆ ಆಗ್ತೀನಿ ಅಪ್ಪಾಜಿ. ಇದು ನಂದು ಬಾಲಾಜಿ ಹೇಳಿರೋಕಂತ ಮಾತು. ನಾನು ಇಷ್ಟು ಮಾತ್ರ ಹೇಳಬಲ್ಲೆ.
ನಿಮ್ಗೆ ಯಾವಾಗ ಬಿದ್ದಿತ್ತು ಸರ್ ಈ ಥರ ಕನಸು?
ನಮ್ದು ಬಸವನ ಬಾಗೇವಾಡಿ ತಾಲೂಕಮ್ಮ, ಉಪ್ಪಲ್ದನಿ ಊರು.
ಅಲ್ಲ,
ಕನಸು ಯಾವಾಗ ಬಿದ್ದಿದ್ದು?
ಯಾವಾಗಿಂದ ಬೀಳ್ತದೆ ಕನಸು? ಯಾವಾಗಿಂದ
ಕನಸು ಬೀಳ್ತಾ ಇರೋದು ಒಂದು 3-4 ವರ್ಷ ಆಯ್ತು. ಕನಸು ಬೀಳಕ್ ಶುರು ಮಾಡಿದೆ. ನಾನು ಈಗಾಗಲೇ 2021ರಿಂದ ಪ್ರೆಸ್ ಮೀಟ್ ಅಲ್ಲಿ ಮಾಡ್ತಾನೆ ಇದ್ದೀನಿ. ಅದೇ ಏನೋ ಪ್ರಯೋಜನ ಆಗ್ಲಿಲ್ಲ. ಅದೇನೋ ಯಾವ ದೇವ್ರದ್ದು ಇದು ಅದು ಗೊತ್ತಿಲ್ಲ ನನ್ಗೆ. ಆದ್ರೆ ಹಿಂದೆ ಬೀಳ್ತಾನೆ ಇದ್ದೀನಿ ಇಷ್ಟು ದಿವಸ. ಆದ್ರೆ ಇನ್ಮೇಲೆ ನಾನು ಬೀಳ್ತೀನಿ ಅನ್ನೋದು ಮಾತು ಸುಳ್ಳು.
ಸರ್? ಒಂದು ಕಡೆ ಕಾವಿ ತೊಟ್ಟಿದ್ದೀರಾ, CM ಆಗ್ಬೇಕು ಅಂತ ಇದ್ದೀರಾ, ನಿಮ್ಮ ಉದ್ದೇಶ ಏನು ಸರ್?
ಹಾ ಹೌದು, ಹೌದು. ನನ್ನ ಉದ್ದೇಶ ಇದೆ CM ಆಗೋ ಉದ್ದೇಶನೇ ನನ್ ಬಾಲಾಜಿ ಕಳ್ಸಿರೋದು. ಬಾಲಾಜಿ ಪುತ್ರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಅಲ್ಲಲ್ಲ, ನಿಮ್ಮನ್ನ ಯಾವ ಉದ್ದೇಶಕ್ಕಾಗಿ CM ಮಾಡಬೇಕು?
ಹಾ
ಹೌದು, ಈಗ ದೇವರಾದರೂ ಹೇಳ್ಬೇಕಲ್ಲ ನಿಮಗೆ.
ಹಾ ಹಾ
ಈಗ ಒಬ್ಬ ಜನಪ್ರತಿನಿಧಿಯಾಗಿ ಇಲ್ಲ ಕೆಲಸ ಮಾಡಿರ್ಬೇಕು, ಇಲ್ಲ MLA ಆಗಿ ಆಯ್ಕೆ ಆಗಿರ್ಬೇಕು.
ಹಾ ಹಾ
ನಿಮ್ಮನ್ನ ಇಮ್ಮಿಡಿಯೇಟಾಗಿ ನಾನು ಮುಖ್ಯಮಂತ್ರಿ ಮಾಡಿ ಅಂದರೆ ಅದಕ್ಕೊಂದು ಅರ್ಹತೆ ಅನ್ನೋದು ಬೇಕಲ್ಲ.
ಹೌದಪ್ಪಾಜಿ, ನೀವು ಹೇಳುದು ಸತ್ಯ.
ದೇವರು ಕೂಡ ಅದನ್ನ ಅರ್ಥ ಮಾಡ್ಕೋಬೇಕಲ್ಲ.
ನಾನು ಅರ್ಥ ಮಾಡ್ಕೋತೀನಿ. ಯಾಕೆ ಹಂಗ ಆಗ್ತಿದೆ ದೇಶದಲ್ಲಿ ಮುಖ್ಯಮಂತ್ರಿಯಿಂದ ತೊಂದರೆ ಆಗ್ತಾ ಇದೆ ಅಲ್ಲ, ಯಾಕೆ ಆಗ್ತಾ ಇದೆ? ಇದು ಬೆಂಗಳೂರಲ್ಲಿನೇ ಆಗ್ತಾ ಇದೆ ಅಲ್ವಾ? ಆಗ್ತಾ ಇಲ್ವಾ? ಬೆಂಗಳೂರಲ್ಲೇ ತೊಂದ್ರೆ ದಿನಾನು ಅಲ್ಲಿ ಸತ್ರು ಇಲ್ಲಿ ಸತ್ರು ಹಂಗೆ ಸತ್ರು ಹಿಂಗೆ ಸತ್ರು ಅಂತ ಅನ್ಕೊಂಡು ದಿವ್ಸ ಮೀಡಿಯಾದಲ್ಲಿ ಎಷ್ಟೋಗಳು ಅದು ಇದು ಆಗ್ತಾ ಇರ್ತೀರಾ. ಹಾಗೆ ಈಗ ಹೇಳ್ತಾ ಇದೀನಿ ನೋಡಿ, ನನ್ಗೆ CM ಮಾಡದೇ ಇದ್ರೆ ಇನ್ನೂ ಜಾಸ್ತಿ ತೊಂದರೆ ಆಗತ್ತೆ. ಮತ್ತೆ ದೇಶಕ್ಕೆ ಯಾರಿಗೂ ಎಲ್ಲರಿಗೂ ಅನುದಾನ ಸಿಗ್ತಾ ಇಲ್ಲ ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ಹೇಳ್ತಾ ಇದ್ದಾರೆ ಅಲ್ಲ. ಈಗ ಅನುದಾನ ಸಿಗ್ಬೇಕು ಅಂತಂದ್ರೆ ಅದು ನನ್ನನ್ನು CM ಮಾಡಿದ್ರೆ ಮಾತ್ರ ನನ್ನಿಂದ ಅನುದಾನ ಸಿಗತ್ತೆ, ಇಲ್ಲಾಂದ್ರೆ ಸಿಗೋದಿಲ್ಲ. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದ್ರೆ, ನನ್ನನ್ನು CM ಮಾಡದೇ ಇದ್ರೆ ಕರೋನಾ ಜಾಸ್ತಿ ಆಗತ್ತೆ. ಈ ಕರೋನಾ ಅಂತ ಹೊಸ ವರ್ಷ ಕಾಲಿಟ್ಟ ತಕ್ಷಣ ಕರೋನಾ ಬರ್ತಂತ ಎಲ್ಲ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ಆದ್ರೆ ಸ್ವಲ್ಪ ಸ್ವಲ್ಪ ಇದೆ ಅಂತ ಅನ್ಕೊಂಡು ಹೇಳ್ತಾ ಇದಾರಲ್ಲ. ಈಗ ನನ್ನನ್ನು CM ಮಾಡದೇ ಇದ್ರೆ ಕರೋನಾ ಜಾಸ್ತಿ ಆಗತ್ತೆ.
ಸರ್, ಅನುದಾನ ಪಡೆಯೋದ್ರಿಂದ ಸಾವನ್ನ ತಡೆಗಟ್ತೀರಾ ನೀವು?
ಹೌದು.
ಹೇಗೆ ಸರ್?
ಹೇಗೆ ಸರ್? ಆ ಶಕ್ತಿಯಿಂದ, ಬಾಲಾಜಿಯಿಂದ, ಆ ದೇವರಿಂದ ಮಾಡಕ್ಕಾಗುತ್ತೋ? ನಮ್ಮ ಯಾರ ಕಡೆ ಯಾರ ಕೈಲೇನೂ ಮಾಡಕ್ಕಾಗಲ್ಲ. ಆ ದೇವ್ರ ಕಡೆಯಿಂದನೂ ಅದೆಲ್ಲ ತಡಿಬಹುದು. ಅದು ಅಲ್ಲದೆ ಇನ್ನೊಂದು ವಿಷಯ, ಬಿಜೆಪಿ ಸರ್ಕಾರ ಇದ್ದಾಗ ನಾನ್ CM ಆಗ್ತೀನಿ, ನೀನ್ CM ಆಗ್ತೀನಿ ಅಂತ ಎಷ್ಟೋ ಜನ ಟವಲ್ ಹಾಕಿದ್ರು. ಆದ್ರೆ ಯಾರು ಕೂಡ ಆಗ್ಲಿಲ್ಲ, ಎಲ್ಲರಿಗೂ ಗೊತ್ತಿರೋಂತ ವಿಷಯ ಅಲ್ವಾ? ಆದ್ರ ಯಾರಾದ್ರೂ ಆದ್ರ ಆಗ್ಲಿಲ್ಲ. ಬಿಜೆಪಿ ಸರ್ಕಾರ ಇರೋದಿಲ್ಲ, ನನ್ನ CM ಮಾಡದೇ ಇದ್ರೆ ಬಿಜೆಪಿ ಸರ್ಕಾರ ಇರೋದಿಲ್ಲ ಅಂತ ಅನ್ಕೊಂಡು ಹೇಳಿದೆ. ಬಿಜೆಪಿ ಸರ್ಕಾರ ಇದೆಯಾ? ಅದು ಎಲ್ಲ ರೆಕಾರ್ಡಿಂಗ್ಸ್ ಬೇಕಾ ನಿಮ್ಗೆ? ಕಾಲ್ ಸೆಂಟರ್ ಅಲ್ಲಿ ನಾನು ಪ್ರತಿ ಲಿಸ್ಟ್ ಅಲ್ಲಿ ಎಷ್ಟು ನಂಬರ್ ಇದೆ ಅಷ್ಟು ನಂಬರಿಗೆ ನನ್ನ ಕನಸು ಬೀಳ್ತಾ ಇದೆ ಹಿಂಗೆ ಹಿಂಗೆ ಅಂತ ಅನ್ಕೊಂಡು ನಾನು ಮೀಡಿಯಾದವ್ರ ಮುಂದೆ ಪ್ರತಿ ಒಬ್ಬರ ಹತ್ರನು ಕಾಲ್ ಲಿಸ್ಟ್ ಅಲ್ಲಿ ವಾರ್ತಾ ಇಲಾಖೆಗೆ ಲಿಸ್ಟ್ ತಗೊಂಡ್ಬಂದು ಎಲ್ಲರ ಹತ್ರನು ಹೇಳಿದೆ, ಹಿಂಗೆ ಆಗ್ತಿತ್ತು. ಆನೆಕಲ್ ಮಳೆ ಬೀಳ್ತೈತಲ್ಲ ಅವಾಗ ಹಿಂಗೆ ಭೂಕಂಪ ಆಗತ್ತೆ, ಹಂಗೆ ಆಗತ್ತೆ, ಮಳೆ ಆಗತ್ತೆ. ಬೇಸಿಗೆ ಕಾಲಕ್ಕೂ ಮಳೆ ಆಯ್ತು.
ಆಯ್ತು, ಈಗ ಅದು ಬಿಡಿ, ನಿಮ್ಮ ಮುಖ್ಯಮಂತ್ರಿ ಆಗೋದು ಅದು ಸೆಕೆಂಡ್.
ಈಗ ಪ್ರಸ್ತುತ ರಾಜಕೀಯ ಪರಿಸ್ಥಿತಿಯಲ್ಲಿ ತಾವು ಕನಸು ಬೀಳುತ್ತದೆ ಅಂತಲ್ಲ, ತಾವು ಭವಿಷ್ಯ ನುಡಿತಿರಲ್ಲ.
ಹೌದು.
ನೆಕ್ಸ್ಟು ಸಿದ್ದರಾಮಯ್ಯ ಅವರು 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೋ ಅಥವಾ DK Shivakumar ಮುಖ್ಯಮಂತ್ರಿ ಆಗ್ತಾರೆ?
DK Shivakumar ಅವರು ಮುಖ್ಯಮಂತ್ರಿ ಆಗೋದಿಲ್ಲ. ಸರ್ಕಾರ ಬಂದಿರೋದು ನನ್ನಿಂದ, ನನ್ನ ಅದೃಷ್ಟ ಇದೆ. ಆ ಭಗವಂತ ಯಾರಿಗೂ ಅವಕಾಶ ಕೊಡೋದಿಲ್ಲ. ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಹಂಗೆ ಆಯ್ತು, ಯಾರು ಆಗ್ಲಿಲ್ಲ, ಸರ್ಕಾರನೇ ಹೋಯ್ತು. ಈ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಈಗ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ನಾನ್ CM ಆಗ್ತೀನಿ, ನೀನ್ CM ಆಗ್ತೀನಿ ಅಂತ ಅನ್ಕೊಂಡು ಹಲವಾರು ಜನ ಹೇಳಿದ್ರು, ಯಾರು ಆಗ್ಲಿಲ್ಲ. ಎಲ್ಲಿ ನೀವೆಲ್ಲರೂ ಗೊತ್ತಿರುವ ಹಾಗೆ ಎಲ್ಲಿ ಬೇಕಲ್ಲಿ ಪೋಸ್ಟರ್ ಹಾಕಿದ್ರು, ಅವ್ರು ಆಗ್ತಾರೆ ಇವ್ರು ಆಗ್ತಾರೆ ಅಂತಂದ್ರು, ಯಾರು ಆಗಿಲ್ಲ. ಮೂಡಾ ಕೇಸಿಗೆ ಸಂಬಂಧಪಟ್ಟಂತೆ CM ಸಿದ್ದರಾಮಯ್ಯನವರಿಗೆ ಅದು ಆಗತ್ತೆ, ಅರೆಸ್ಟ್ ಆಗ್ತಾರೆ, ಇದು ಆಗ್ತಾರೆ, ಅದು ಆಗ್ತಾರೆ ಅಂತ ಅನ್ಕೊಂಡು ಎಲ್ಲ ತರನು ಹೇಳಿದ್ರು. CM ಸಿದ್ದರಾಮಯ್ಯನವರಿಗೆ ಏನು ಯಾರು ಏನು ಮಾಡಕ್ಕಾಗಿಲ್ಲ. ಯಾಕೆ? ಅವ್ರು ಏನು ತಪ್ಪು ಮಾಡಿಲ್ಲ, ಅವ್ರು ತಪ್ಪು ಮಾಡಿಲ್ಲ. ಮೂಡಾ ಕೇಸಲ್ಲಿ ಅವ್ರ ಒಂದು ಎಳ್ಳಷ್ಟು ಅವ್ರ ತಪ್ಪು ತೊಂದರೆ ಇಲ್ಲ. ಯಾಕಂದ್ರೆ ಅವ್ರು ಮೊದಲು ಮಾಡಿರೋದು, ಮೊದಲು ಏನ್ CM ಆಗಿದ್ರಲ್ಲ, ಆವಾಗ ಮಾಡಿರೋದು ಇವಾಗ ಗ್ರಹಗತಿಗಳು ಓಪನ್ ಮಾಡ್ತಾ ಇದ್ದಾವೆ ಅಷ್ಟೇ. ಆ CM ಸಿದ್ದರಾಮಯ್ಯನವ್ರದ್ದು ಈಗ ಏನು ತೊಂದರೆ ಆಗಿದೆ, ಅದು ನನ್ನನ್ನು CM ಮಾಡಿದ್ರೆ ಅವ್ರದ್ದೆಲ್ಲ ಮೊದಲು ಇದ್ದಿದ್ದ ಆಸ್ತಿ ಅದು ಹಂಗೆ ಇರುತ್ತೆ. ಅದು ಏನ್ ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಅದು ಭಗವಂತನಿಗೆ ಗೊತ್ತು. ಅದು ಮೊದಲು ಮಾಡಿರೋದೆಲ್ಲ ಅವ್ರ ಹತ್ರನೇ ಇರುತ್ತೆ. ನನ್ನನ್ನು ಅದು CM ಮಾಡ್ಲೇಬೇಕು. ಈಗ DK Shivakumar ನೀವು ಹೇಳಿದಾಗೆ 5 ವರ್ಷ CM ಸಿದ್ದರಾಮಯ್ಯನವ್ರು ಇರ್ತಾರೋ DK Shivakumar ಆಗ್ತಾರೋ ಅಂತ ಹೇಳ್ತೀವಿ. 5 ವರ್ಷ CM ಸಿದ್ದರಾಮಯ್ಯನವ್ರು ಇರೋದಿಲ್ಲ. DK Shivakumar 2 ವರ್ಷ ಬಿಟ್ಟು DK ಶಿವಕುಮಾರಿಗೆ ಅವಕಾಶ ಇಲ್ಲ. ಅದು ಆದ್ರೆ ನನ್ನ ಬಿಟ್ರೆ ಬೇರೆಯವ್ರು ಆಗೋದಿಲ್ಲ. ಈಗ CM ಸಿದ್ದರಾಮಯ್ಯನವರು ಇರೋದಿಲ್ಲ. CM ಸ್ಥಾನ ನನ್ಗೆ ಬಿಟ್ಕೊಡ್ಲೇಬೇಕು. ಹೈಕಮಾಂಡ್ ಅದೆಲ್ಲ ಒಪ್ಕೋತಾರೆ, ನನ್ನ CM ಮಾಡೇ ಮಾಡ್ತಾರೆ. ನನ್ಗೆ ಎಲ್ಲರೂ ಕರೀತಾರೆ, ಎಲ್ಲರಿಗೆ ಅನುದಾನ ಸಿಗ್ತಿಲ್ಲ. ನನ್ನಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಗ್ಯಾರಂಟಿ ಎಲ್ಲಾನು ಅದೇನು ಪ್ರಣಾಳಿಕೆ ಇದೆಯಲ್ಲ, ಅದು ನನ್ನಿಂದ ರದ್ದಾಗತ್ತೆ, ನನ್ನಿಂದ ಕ್ಲೋಸ್ ಆಗತ್ತೆ.
ಹೇಗೆ ಇದೆಲ್ಲ ಸಾಧ್ಯ ಆಗುತ್ತೆ?
ಅದೆಲ್ಲ ದೇವರ ಭಕ್ತಿಯಿಂದ, ದೇವರ ಆತ್ಮಸಾಕ್ಷಿಯಿಂದ ಹೇಳ್ತಾ ಇದ್ದೀನಿ. ನನ್ನನ್ನು ಬಿಟ್ರೆ ಬೇರೆ ಅವರಿಂದ ಯಾರಿಂದನೂ ಒಳ್ಳೇದ್ ಮಾಡಕ್ಕಾಗಲ್ಲ.
2021ರಿಂದ ಪ್ರಯತ್ನ ಮಾಡ್ತಿದ್ದೀನಿ ಅಂದರೆ ಏನು ಸರ್, ಏನು ಇಲ್ಲಿವರೆಗೆ ಏನು ಸಿಕ್ತು ನಿಮಗೆ, ಏನು ಮಾಡಬೇಕು,
ಹೌದು,
ಏನಾಗಿದೆ?
ಅದೇ ನನ್ನಿಂದ ದೇಶಕ್ಕೆ ಒಳ್ಳೇದಾಗತ್ತೆ.
ಏನಾಗಿದೆ
ಬಾಲಾಜಿನೇ ಹೇಳ್ತಾನಲ್ಲ ಕನಸಲ್ಲಿ, ನಿನ್ನಿಂದ ಒಳ್ಳೇದಾಗತ್ತೆ, ನೀನ್ ಹೋಗಿ ಹೇಳು ಅಂತ ಹೇಳ್ತಾನೆ. ಅದು ನನ್ನಿಂದ.
ಸರ್? 2021ರಿಂದ ಇವತ್ತು 25, 2021ರಿಂದ ನೀವು ಪ್ರಯತ್ನ ಮಾಡಿದ್ದು, ಇವಾಗ 25.
ಹೌದು, 25.
5 ವರ್ಷ.
ಏನಾಯ್ತು 5 ವರ್ಷದಲ್ಲಿ, ಏನು ಮಾಡಿದ್ರಿ
5 ವರ್ಷದಲ್ಲಿ ಏನ್ ಮಾಡಿದ್ರು ಅಂದ್ರೆ, 5 ವರ್ಷದಲ್ಲಿ ಹೇಳ್ತಾ ಇದ್ದೆ 5.
ಅಂದರೆ ನೀವು ಹೇಳ್ತಿರೋದು ಭಕ್ತಿ ಮೇಲೆ ನನಗೆ ಬಾಲಾಜಿಯವರು ಈ ಥರ ಮಾಡಿದ್ರು ಅಂತ, ನಿಮ್ಮ ಭಕ್ತಿ ನಿಮ್ಮ ಇದು ಅದು.
ಹೌದು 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 ಹೌದು, ಹೇಳಿದೆ.
ಮತ್ತೆ 5 ವರ್ಷದಲ್ಲಿ ಮಾಡಬೇಕಿತ್ತಲ್ಲ.
5 ವರ್ಷದಲ್ಲಿ ಮಾಡ್ಲಿಲ್ಲ, 5 ವರ್ಷದಿಂದ ಮಾಡ್ತಾ ಇದ್ದೀನಲ್ಲ, ಹೇಳ್ದಂಗ ಆಗ್ಲಿಲ್ವಮ್ಮ? ಸರ್ಕಾರ ಉಳಿತಾ ಹೋಯ್ತು ತಾನೆ? ಸರ್ಕಾರ ಇದೆಯಾ?
ಅಲ್ಲ, ನಿಮ್ಮ ಬಾಲಾಜಿನೇ.
ನಾನು ಹೇಳ್ದ ಒಂದ್ ನಿಮಿಷ ಬಾ, ನಾನು ಹೇಳುದು ನಿಮ್ಗೆ ಸರ್ಕಾರ ಇದೆಯಾ ಹೋಯ್ತಾ? ಸರ್ಕಾರ ಇಲ್ಲ ತಾನೆ? ಅದು ಹೇಳಿರೋದು ನಿಮ್ಗೆ ಬೇಕಾ? ಕಾಲ್ ಲಿಸ್ಟ್ ಅಲ್ಲಿ ಚೆಕ್ ಮಾಡ್ಬೋದು ನೀವು, BSNL number ಇಂದ ನಾನು.
ಹಂಗಲ್ಲ ಸರ್, ಇವಾಗ ನೀವು ಹೇಳ್ತಾ ಇರೋದು CM ಆಗಬೇಕು ಅಂತಿದ್ದೀರಲ್ಲ, ಅದ್ರ ಮೇಲೆ ನಾನು ಮಾತಾಡೋದು.
ಹೌದು, ನನ್ನನ್ನು ಮಾಡದೇ ಇದ್ರೆ ತೊಂದರೆ ತಾಪತ್ರೆಗಳು ಜಾಸ್ತಿ ಆಗುತ್ತೆ, ಸಾವು ನೋವು ಜಾಸ್ತಿ ಆಗುತ್ತೆ, ಕರೋನಾ ಬರುತ್ತೆ ಮತ್ತೆ.
ಸರ್, ನಿಮ್ಮ ಬಾಲಾಜಿನೇ ನಿಮ್ಮನ್ನ CM ಮಾಡ್ಬೋದಲ್ಲ, ಯಾಕೆ ನೀವು ಈ ತರ
ಹೌದು ಹೌದು.
ಈಗ ದೇವರು ಬಾಲಾಜಿ ಅಂತ ನೀವು ಹೇಳ್ತಾ ಇದ್ದೀರಲ್ವಾ,
ಪ್ರಚಾರ ಮಾಡ್ಕೊತಾ ಇದ್ದೀರಾ?
ಹಾ,
ಬಾಲಾಜಿನೇ ನಿಮ್ಮನ್ನ ಮುಂದೆ ಕರ್ಕೊಂಡು ಹೋಗಿ ನಿಲ್ಸಿ ಇವನ್ನ CM ಮಾಡಿ ಅಂತ ಹೇಳ್ಬೋದಲ್ಲ.
ಯಾರನ್ನ
ಇವರು ಆ ದೇವರು ಇವ್ರಿಗೆ ನನ್ನ ಅನುಗ್ರಹ ಇದೆ ಅಂತ ದೇವರೇ ಹೇಳ್ಬೋದಲ್ಲ ಅಂತ.
ದೇವ್ರು ಹೇಳಲಿಕ್ಕ ದೇವ್ರ.
ಪಬ್ಲಿಕ್ ಆಗಿ ದೇವರಿಗೆ ಬಂದು ಈಗ ಯಾರಿಗೋ ಒಂದು ದೊಡ್ಡ ದೊಡ್ಡವ್ರದ್ದು ಸ್ಥಾನಗಳು, ದೊಡ್ಡ ದೊಡ್ಡ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರಲ್ಲ, ಅಂಥದ್ರಲ್ಲಿ ಕರೆದು ಅವರು ನಿಮ್ಮನ್ನ ವಹಿಸ್ಕೊಂಡು ಮಾತಾಡ್ಬೋದಲ್ಲ, ಇಂಥ ಊರು, ಇಂಥ ಜಿಲ್ಲೆ, ಇಂಥ ತಾಲೂಕು, ಇಂಥವ್ರು ಇದ್ದಾರೆ, ಅವ್ರನ್ನ ನೀವು ಇದನ್ನ ಮಾಡಿ ಲೋಕಕ್ಕೆ ಒಳ್ಳೇದಾಗತ್ತೆ ಅನ್ನೋ ಒಂದು ಮಾತನ್ನ ಹೇಳ್ಬೋದಲ್ವಾ?
ಹೌದು,
ಯಾಕೆ ಹೇಳ್ತಾ ಇಲ್ಲ?
ಅದು ಎಲ್ಲರಿಗೂ ಹೇಳಕ್ಕಾಗಲ್ಲ ಅದು. ಯಾಕೆಂದ್ರೆ ಆ ಗ್ರಹಗತಿಗಳ ಸಪೋರ್ಟ್, ಅದು ಗ್ರಹಗತಿಗಳ ಬೆಂಬಲ ಯಾರ ಮೇಲೆ ಇರುತ್ತೆ, ಸಂಪೂರ್ಣ ಒಂದು ಆಶೀರ್ವಾದ ನನ್ನ ಮೇಲಿದೆ. ಯಾಕೆ CM ನಾನು ಆಗದೆ ಇದ್ರೆ ದೇಶಕ್ಕೆ ಇನ್ನೂ ತೊಂದರೆ ಕಟ್ಟಿಟ್ಟ ಬುತ್ತಿ, ಎಲ್ಲರಿಗೂ ತೊಂದರೆ ಆಗತ್ತೆ. ಕರೋನಾ ಮತ್ತೆ ಬರುತ್ತೆ, ಕರೋನಾ ಎಲ್ಲಿ ಹೋಗಿಲ್ಲ. ಆ ಗ್ರಹಗತಿಗಳ ಕರೋನಾ ಬಿಡ್ತಾರೆ, ಭಗವಂತನೇ ಬಿಟ್ರು ಅಂತಲ್ಲ, ಆ ಭಗವಂತನೇ ಆಗ್ಲಿ ಯಾರೇ ಆಗ್ಲಿ ಒಟ್ಟಿನಲ್ಲಿ ಕರೋನಾ ಬಿಡ್ತಾರೆ ಅವರು. ಕರೋನಾ ಬಿಡ್ತಾರೆ. ಅದು ಯಾಕೆ ಕರೋನಾ ಬರ್ತಾ ಇದೆ, ಎಷ್ಟೋ ಸ್ವಾಮೀಜಿಗಳು ಹೇಳಿದ್ರು. ಅವಾಗ 2021ರಲ್ಲಿ ಬ್ರಹ್ಮಾಂಡ ಗುರುಜಿ ಒಂದ್ಸರಿ ಹೇಳಿದ್ರು, ಇಲ್ಲಿ ಇರೋರು ಯಾರಿಗೂ ಅವಕಾಶ ಇಲ್ಲ. ಬಿಜೆಪಿ ಸರ್ಕಾರ ಇದ್ದಾಗ ಹೇಳಿದ್ದದ್ದು ಅದೇ ಮಾತನ್ನ ಇವಾಗ ಹೇಳ್ತಾ ಇದ್ದೆ ನೋಡಿ, ಇಲ್ಲಿ ಹೊಸ ಮುಖ ಉದಯ ಆಗತ್ತೆ, ಇಲ್ಲಿ ಇರೋರು ಯಾರಿಗೂ ಅವಕಾಶ ಇಲ್ಲ ಅಂತ ಹೇಳಿದ್ರು. ಅದು ಕೂಡ ಮಿಸ್ ಆಯ್ತು. ಮತ್ತೆ ಕರೋನಾ ಜಾಸ್ತಿ ಆಯ್ತು. ಮತ್ತೆ ಇದು ಯಾವ್ದೋ ಸ್ವಾಮೀಜಿ ಹೇಳಿದ್ರಲ್ಲ, ಅದು ದೇವ್ರ ಗುಡ್ಡದಲ್ಲಿ ಯುವಕ CM ಆಗ್ತಾನೆ ಅಂತ ಅನ್ಕೊಂಡು ಅವ್ರು ಹೇಳಿದ್ರು, ಅದು ಕೂಡ ನಿಜ ಆಗ್ಲಿಲ್ಲ. ಇವಾಗ ನಾನು ಹೇಳ್ತಾ ಇದ್ದೀನಿ, ನಾನು ಅವಾಗ ಯಾರಿಗೂ ಗೊತ್ತಿಲ್ವಾ, ಹೇಳಿದ್ರು ಗೊತ್ತಾಗಿಲ್ಲ, ಯಾಕೋ ಗೊತ್ತಾಗಿಲ್ಲ ಅನ್ನೋ ಗೊತ್ತಿಲ್ಲ. ಬಟ್ ನಲ್ಲಿ ಇವಾಗ ಎಲ್ಲರಿಗೂ ಗೊತ್ತಾಗತ್ತೆ, CM ಸಿದ್ದರಾಮಯ್ಯನವರು ಇಳ್ದೇ ಹೇಳ್ತಾರೆ, ನನ್ನನ್ನು CM ಮಾಡೇ ಮಾಡ್ತಾರೆ. ಇದು ಆ ಬಾಲಾಜಿ ಮೇಲೆ ಆಣೆ ಸತ್ಯ.
ಎಷ್ಟು?